ನೋಡ್ತಿರ್ಬೋದು, ಇನ್ ಮುಂಜಾನೆ Abhimanyu ಟೀಮ್ ವಾಕ್ ನಲ್ಲಿ ಅಂದ್ರೆ ತಾಲೀಮ್ನಲ್ಲಿ ಭಾಗಿಯಾಗಿದೆ. ಸೊ ಫಸ್ಟ್ ಗೆ ನೋಡ್ತಾ ಇರ್ಬೋದು, Abhimanyu ಬರ್ತಾನೆ, ನಂತರ ವರಲಕ್ಷ್ಮಿ, ಕಂಜನ್ ಆಗಿರ್ಬೋದು, ಭೀಮಾ ಆಗಿರ್ಬೋದು, ರೋಹಿತ್, ಗೋಪಿ, ಎಲ್ಲ ಆನೆಗಳು ಕೂಡ ಒಂದು ಸರದಿ ಸಾಲಿನಲ್ಲಿ ಲೈನ್ ನಲ್ಲೇ ನಡ್ಕೊಂಡ್ ಬರ್ತವೆ. ಸೊ ಬೆಳಗ್ಗೆ 7 ಗಂಟೆಗೂ ಮುಂಚಿತವಾಗಿಯೇ ಅಲ್ಲಿರುವಂತ ಜನರು ಆನೆಗಳ ವಾಕನ್ನ ನೋಡಕ್ಕೆ, ಆನೆಗಳನ್ನ welcome ಮಾಡ್ಕೊಳ್ಳೋಕೆ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಅದೇ ರೀತಿ ಆನೆಗಳೆಲ್ಲವೂ ಕೂಡ ಆಚೆ ಕಡೆ ನಡ್ಕೊ ಬಂದ ತಕ್ಷಣ ವಿಡಿಯೋ ಫೋಟೋವನ್ನ ಕೂಡ ತೆಗಿಯಕ್ಕೆ ಶುರು ಮಾಡ್ತಾರೆ. ತುಂಬಾ ಜನರಿಗೆ ಇಷ್ಟ ನಮ್ಮ ಒಂದು ಆನೆಗಳು, Dasara ಆನೆಗಳು. ಈಗ ಸದ್ಯಕ್ಕೆ ಇನ್ನ ಒಂದು ತಿಂಗಳ ಕಾಲ Mysuru ಇನಲ್ಲಿ ನಮ್ಮ ಗಜಪಡೆ ಕೂಡ ಇರ್ತವೆ. ಕಂಪ್ಲೀಟ್ ಆಗಿ ಪ್ರತಿದಿನವೂ ಕೂಡ ತಾಲೀಮ್ ನಡೀತಾ ಇದೆ. ಇದೀಗ ಒಂದು ಮರದ ಅಂಬಾರಿಯ ಒಂದು ತಾಲೀಮ್ ಕೂಡ ಸ್ಟಾರ್ಟ್ ಆಯ್ತು. ಸೊ ಮೊನ್ನೆ ತಾನೆ. ಇನ್ನು ಮೇಲೆ ಬೇರೆ ಬೇರೆ ಆನೆಗಳಿಗೂ ಕೂಡ ಪ್ರಾಕ್ಟೀಸ್ ಅನ್ನ ಮಾಡಕ್ಕೆ ಶುರು ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಧನಂಜಯ ಆಗಿರ್ಬೋದು, ಮಹೇಂದ್ರ ಆಗಿರ್ಬೋದು. ಸೊ ಈ ರೀತಿ ಬೇರೆ ಬೇರೆ ಆನೆಗಳಿಗೂ ಕೂಡ ಮರದ ಅಂಬಾರಿಯನ್ನ ಕಟ್ತಾರೆ. ಇವತ್ತು ನಾರ್ಮಲ್ ವಾಕ್ ಅನ್ನ ಬೆಳಗ್ಗೆ ಒಂದು ಮಾಡಿದ್ದಾರೆ. ಕಂಪ್ಲೀಟ್ 14 ಆನೆಗಳು ಮತ್ತೆ ಸಿಬ್ಬಂದಿ ವರ್ಗದವರು, ಮಾವುತರು, ಕಾವಡಿಗಳೆಲ್ಲರೂ ಕೂಡ ನಡ್ಕೊಂಡು ಹೋಗ್ತಿರುವುದನ್ನ ನೀವಿಲ್ಲಿ ನೋಡ್ತಿರ್ಬೋದು. ನಮ್ಮ ಏಕಲವ್ಯ ಅತ್ಯಂತ ಆಕರ್ಷಣೀಯ ಆನೆ ಮತ್ತೆ ಈ ವರ್ಷ ಬಂದಿರುವಂತಹ Dasara ಆನೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಟ್ರೈನಿಂಗ್ ಎಲ್ಲವೂ ಕೂಡ ಇದೆ. ಮಹೇಂದ್ರ ಫ್ಯೂಚರ್ ನಲ್ಲಿ ಕ್ಯಾಪ್ಟನ್ ಆಗುವಂತಹ ಸಾಧ್ಯತೆ ಇದೆ. ಮತ್ತೆ ಈ ವರ್ಷ ಶ್ರೀರಂಗಪಟ್ಟಣಕ್ಕೆ ಈ ಒಂದು ಆನೆನೆ ಮತ್ತೆ ಅಂಬಾರಿಯನ್ನ ಸಹ ಬರ್ತಾ ಇರೋದು. ಸೊ ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಈ ವರ್ಷ ಏನಾದ್ರು ಮಹೇಂದ್ರ ಒಂದು ಶ್ರೀರಂಗಪಟ್ಟಣದಲ್ಲಿ ಭಾಗಿಯಾದ್ರೆ ಹ್ಯಾಟ್ರಿಕ್ ಅಂತ ಹೇಳ್ಬೋದು, ಮೂರನೇ ಬಾರಿ. ಮತ್ತೆ ನಮ್ಮ ಗೋಪಿ ಆನೆ ಕೂಡ ತುಂಬಾನೇ ಬಲಿಷ್ಠವಾದಂತ ಆನೆ, ದುಬಾರೆಯಿಂದ ಬಂದಿರುವಂತ ಆನೆ, ತುಂಬಾ ಜನರಿಗೆ ಇಷ್ಟ ಗೋಪಿ ಅಂದ್ರೆ. ರೋಹಿತ್ ಕೂಡ ಒಂದು ಅದ್ಭುತವಾದಂತ ಆನೆ, ಅರಮನೆಯಲ್ಲೇ ಇದ್ದಂತ ಆನೆ. ನಂತರ ಬಂಡೀಪುರ ರಾಂಪುರ ಕ್ಯಾಂಪ್ಗೆ ತಗೊಂಡು ಹೋಗ್ತಾರೆ. ಸೊ ಅಲ್ಲಿಂದಾನೆ ಬಂದಿರೋದು. ಅನೇಕ ವರ್ಷಗಳಿಂದ ಈ ಒಂದು ಆನೆ ರೋಹಿತ್ ಆನೆ ಕೂಡ ದಸರಾದಲ್ಲಿ ಪಾಲ್ಗೊಳ್ತಾ ಇದೆ. ನಮ್ಮ ಆ ಅದ್ಭುತವಾದಂತ ಆನೆ ನೋಡ್ತಾ ಇರ್ಬೋದು. ದೊಡ್ಡರ್ವೆ ಲಕ್ಷ್ಮಿ ಈಗ ತುಂಬಾ ಚೆನ್ನಾಗಿರುವಂತ ಒಂದು ಆನೆ ಕೂಡ. ಮತ್ತೆ ಭೀಮಾ, ತುಂಟ ಭೀಮಾ ಬಹಳಷ್ಟು ಜನರಿಗೂ ಕೂಡ ಇಷ್ಟ. ಭೀಮಾ ಅಂತ ಎಲ್ಲರೂ ಕೂಡ ಕೂಗಿದ ತಕ್ಷಣ ಸೊಂಡ್ಲನ್ನ ಎತ್ತ ನಮಸ್ಕಾರ ಮಾಡ್ತಾನೆ. ಒಂದು ಕ್ರೇಜ್ ಇದೆಯಲ್ಲ ಭೀಮನಿಗೆ, ಈಗ್ಲಿಂದಾನೆ ನೋಡಿ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಕ್ರೇಜ್ ಹುಟ್ಟಾಕ್ಬಿಟ್ಟಿದ್ದಾನೆ ಭೀಮಾ. ಭೀಮನನ್ನ ನೋಡ್ಬೇಕು ಅಂತ ಎಲ್ಲೆಲ್ಲಿಂದನೋ ಜನರು ಕೂಡ ಬರ್ತಾರೆ. ಇನ್ನು ನಮ್ಮ